ಪ್ರಿಯ ವಿದ್ಯಾರ್ಥಿಗಳೇ, ಒಡಲಾಳ ಭಾಗ 3ಕ್ಕೆ ನಿಮ್ಮೆಲ್ಲರನ್ನು ಮತ್ತೆ ನಾನು ಆಹ್ವಾನಿಸ್ತಾ ಇದ್ದೇನೆ. ಹಿಂದಿನ ಎಪಿಸೋಡ್ನಲ್ಲಿ ಚೆಲುವಮ್ಮ ಮತ್ತು ಸಾಕವ್ವ ನಡುವೆ ಇಬ್ಬರ ನಡುವೆ ಜಗಳ ಆಗಿತ್ತು. ಸಾಕವ್ವ ಅತ್ತೆ, ಚೆಲುವಮ್ಮ ಅವಳು ಸೊಸೆ, ಎರಡನೇ ಸೊಸೆ. ಆಸ್ತಿ ವಿಚಾರವಾಗಿ ಅವರಿಬ್ಬರು ಜಗಳ ಆಡಿತ್ತು. ದೊಡ್ಡ ಮಗ ಕಾಳಣ್ಣ ಬಂದ ಮೇಲೆ ಅವರು ಮತ್ತೆ ಟೀ ಕುಡಿಯೋದ್ರಲ್ಲಿ ಎಲ್ಲರೂ ಒಂದಾಗ್ತಾರೆ. ಅಷ್ಟೊತ್ತಿಗೆ ಇನ್ನು ಮೂರನೇ ಎಪಿಸೋಡ್ನಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಆ ಶಿವು ಪಾತ್ರವನ್ನು ಪರಿಚಯ ಮಾಡಿಕೊಡ್ತಾರೆ. ತುಂಬ ಚೆನ್ನಾಗಿದೆ ಇದು. ಅಲ್ಲಿ ಪುಟ್ಟಗೌರಿ ಮತ್ತು ಶಿವನ ನಡುವೆ ಇರತಕ್ಕಂಥ ಸಂಭಾಷಣೆಯನ್ನ ನಾವೀಗ ನೋಡ್ತಾ ಹೋಗೋಣ. ನಡು ಹೊತ್ತಿನಲ್ಲಿ ಕೈಲಿ ಸ್ಕೂಲ್ ಉಪ್ಪಿಟ್ಟು ಹಿಡಿದು ಇಸ್ಕೋಲು ಮುಗಿಸಿ ಶಿವು ಬಂದನು. ಮೇಲ್ ಉರಿಯೋ ಸೂರ್ಯ ನೆಲಕ್ಕೆ ಕೆಂಡ ಉಗುಳುತ್ತಿದ್ದನು. ಆ ಝಳಕ್ಕೆ ಹಟ್ಟಿ ಸುಸ್ತಾಗಿ ಬೆವತು ಮಲಗಿತ್ತು. ಸಾಕವ್ವ ಕುಂತಲ್ಲೇ ತೂಕಡಿಸಿಕೊಂಡು ವಾಲಾಡ್ತಿದ್ಲು. ದೊಡ್ಡ ಮಾವ ಕಾಳಣ್ಣ ತನ್ನ ನೆರಕೆ ಬಾಗಿಲಿಗೆ ತನ್ನ ತಲಾ ಹಾಕ್ಕೊಂಡು ಒಳಕ್ಕ ಕಾಲ ಹಾಕಿಕೊಂಡು ಗೊರಕೆ ಹೊಡಿತಾ ಮಲಗಿದ್ದನು. ಮಾವನ್ ತಲ ಮಾವನ ಹೆಂಡತಿ ತೊಡೆ ಮೇಲಿತ್ತು. ಅವಳು ಮಾವನ್ ತಲೆನ ಬಗ್ದು ಬಗ್ದು ನೋಡ್ತಾ ಹೇನು ಬೇಡೀಲಿ ಮುಳುಗಿದ್ದಳು. ನಡ್ಕಲ ಮಾವ ಸಣ್ಣಯ್ಯ ಎಲ್ಲೋ ಹೋಗಿದ್ದನು. ಅವನ ಎರಡು ಹೈಕಳು ಅಂಗಳದಲ್ಲೇ ಬಿದ್ದುಕೊಂಡಿದ್ದು. ಅತ್ತ ಕಿರುಮನೆಯೊಳಗೆ ಚೆಲುವಮ್ಮ ಮಲಿಕೊಂಡು ತನ್ನ ಕೂಸ ತಟ್ಟಿ ತಟ್ಟಿ ಮಲಗಿಸುತ್ತಿದ್ದಳು. ಅವಳ ತಲೆ ದಸೆಯಲ್ಲಿ ಕೂತು ಅವಳೆಡನೆ ಹೈದ ಬೋಸಿಯಲ್ಲಿ ಮಿಕ್ಕಿದ್ದ ಉಳಿಕೆ ಅಂಬಲಿಗ ನಾಲಿಗೆ ಅರ್ಪಿಸಿತ್ತು. ಈತ ನಡುಮನೆಯಲ್ಲಿ ಶಿವು ಅವ್ವ ಗೌರಮ್ಮ ನೆಲಕ್ಕೆ ಸೆರಗು ಹಾಕಿಸ್ಕೊಂಡು ತನ್ನ ಹಿರೀ ಮಗನ ಪಕ್ಕ ಮಲಗಿದ್ದಳು. ಶಿವು ಅಣ್ಣ ದುಪ್ಟಿ ಕಮಿಷನರು ಬಿಳಿ ದುಪ್ಟಿ ಹೊತ್ಕೊಂಡು ಅಲ್ಲಾಡದೆ ಕುಂತಿದ್ದು ಗೋಡೆ ನೋಡ್ತಲಿತ್ತು. ಆ ನಡುಮನೆಯ ಬೆಳಕಲ್ಲಿ ಶಿವನು ಚಿಕ್ಕಮ್ಮ ಪುಟ್ಟಗೌರಿ ಕುಕ್ಕರ್ಗಾಲಲ್ಲಿ ಕೂತು ಲಂಗದ ಮೇಲಕ್ಕ ಸೀರೆನ ಎತ್ತಿ ಕಟ್ಟಾಕೊಂಡು ಒಂದು ಗಳಾಸ್ನಲ್ಲಿದ್ದ ನೀರಿಗೆ ನೀಲಿ ಕಲಸುತ್ತಿದ್ದಳು. ಶಿವು ಬಂದು ಎದುರ ನಿಲ್ತಲೇ ಅವಳು ತುಟಿಯ ಹಿಂದಕ್ಕೂ ಮುಂದಕ್ಕೂ ಮಾಡಿ, ನವಲು ಬರಿತೀನಿ ನೋಡ್ಕಾ ಅಂದಳು. ಶಿವು ಎಷ್ಟಾಗುತ್ತೋ ಅಷ್ಟು ಕಣ್ಣಗಳಿಸಿ ಅಲ್ಲೇ ಕೂತಿತು. ಈ ಪ್ರಾರಂಭ ಆಗದೆ ಶಿವು ಸ್ಕೂಲಿಂದ ಬಂದಿಯಾನೆ. ಹಿಂದೆ ಸ್ಕೂಲಲ್ಲಿ ಉಪ್ಪಿಟ್ಟು ಕೊಡ್ತಿದ್ರಲ್ಲ ಮಧ್ಯಾಹ್ನದತ್ತು, ಆ ಉಪ್ಪಿಟ್ಟನ್ನು ತೆಗೆದುಕೊಂಡು ಬಂದಿದ್ದಾನೆ. ಒಳ್ಳೆ ಬಿಸಿಲು, ಆ ಬಿಸಿಲಿಗೆ ಮನೆ ಮಂದಿ ಎಲ್ಲರೂ ಕೂಡ ಮಲಗಿಬಿಟ್ಟಿದ್ದಾರೆ ಅನ್ನೋದನ್ನು ಇಲ್ಲಿ ಚಿತ್ರಣ ಕೊಡ್ತಾ ಇದೆ. ಸಾಕವ್ವ ಕುಂತಲ್ಲೇ ತೂಕಡಿಸ್ಕೊಂಡು ವಾಲಾಡ್ತಾ ಇದ್ದಾಳಂತೆ. ದೊಡ್ಡ ಮಾವ ಕಾಳಣ್ಣ ಅವನ ಬಾಗಿಲಿಗೆ ತಲೆ ಹಾಕ್ಕೊಂಡು ಒಳಕ್ಕೆ ಕಾಲು ಹಾಕಿಕೊಂಡು ಗೊರಗೆ ಹೊಡಿತಾ ಇದ್ದಾನಂತೆ. ಮಾವನ ತಲೆ ಹೆಂಡತಿ ತೊಡೆ ಮೇಲಿತ್ತಂತೆ. ಒಂದು ಕುಟುಂಬದ ವಾತಾವರಣ, ಆ ಹಳ್ಳಿಯಲ್ಲಿ ಯಾವ ರೀತಿ ಜನ ವಾಸ ಮಾಡ್ತಿರ್ತಾರೆ, ಅವರ ಆ ಬಿಸಿಲು ಬೇಸಿಗೆಯಲ್ಲಿ ಯಾವ ಥರ ಇರುತ್ತೆ ಅನ್ನೋದನ್ನು ಇಲ್ಲಿ ಕಟ್ಕೊಡ್ತಾ ಇದ್ದಾರೆ. ಅವರು ಆ ಮಾವನ ತಲೆಯನ್ನು ಅವಳು ಹೆಂಡತಿ ಅವಳು ಬಗ್ದು ಬಗ್ದು ನೋಡ್ತಾ ಇದ್ದಾಗ ಆ ಬಿಸಿಲಿಗೆ ಆ ತಂಪಾಗಿರ್ತಕ್ಕಂಥ ಆ ಒಂದು ಎಲ್ಲೋ ಆ ಗಾಳಿ ಬೀಸ್ತಿತ್ತೇನೋ, ಹೆಂಡತಿಯ ಸ್ಪರ್ಶ ಬೇರೆ, ಕಾಳಣ್ಣ ಚೆನ್ನಾಗಿ ನಿದ್ದೆ ಮಾಡ್ತೀಯಾನೆ.
ಅಷ್ಟರೊಳಗೆ ಆ ಚೆಲುವಮ್ಮನೂ ಕೂಡ ಮಲಿಕೊಂಬಿಟ್ಟಿದ್ದಾಳೆ. ಇನ್ನಿಬ್ಬರು ಮಕ್ಕಳು ಆ ಒಂದು ನಾಲಿಗೆ ಅಂಬಲಿ ಇದ್ದರೆ ಆ ಅಂಬಲಿಯನ್ನು ಕುಡಿತಾ ಇದ್ದಾರಂತೆ. ಹೀಗಿದ್ದಾಗ ಗೌರಿ ನವಿಲನ್ನು ಬರೆಯೋದಕ್ಕೆ ಸಿದ್ಧ ಮಾಡ್ಕೊತಾಳೆ. ನೀಲಿ ಕಲಸದ ಮೇಲ ಪುಟ್ಟಗೌರಿ ಶಿವು ಕೈಲಿದ್ದ ಸ್ಕೂಲ್ ಉಪ್ಪಿಟ್ಟು ನೋಡಿ ತಿಂದ್ಕಾದ ಅಂತಲೇ ಶಿವು, ನಿಂಗೂ ಒಸಿ ಬೇಕಾ ಅಂದನು. ಅದಕ್ಕವಳು, ಬ್ಯಾಡ, ನಿಮ್ಮ ಅಣ್ಣನಿಗೂ ಒಸಿ ಕೊಟ್ಟು ನೀನು ಒಸಿ ತಿಂದ್ಕ ಅಂದಳು. ಶಿವು ಆ ಉಪ್ಪಿಟ್ಟನ್ನು ಎರಡು ಭಾಗ ಮಾಡಿ ಒಂದೊಂದು ಕೈಲು ಒಂದೊಂದು ಹಿಡಿದು ಅವರಣ್ಣ ದುಪ್ಟಿ ಕಮಿಷನರ್ ಬಳಿಗೆ ಬಂದು ಒಂದು ಕೈ ನೀಡಿ ಅಣ್ಣೂ ಅಣ್ಣೋ ಅಂತು. ಆ ಅಣ್ಣ ಕುಂತೇ ಇದ್ದು ಎಷ್ಟೋ ಹೊತ್ತಾದ ಮೇಲೆ ತಮ್ಮನ ದಿಕ್ಕ ತಿರುಗಿ ಕೈಯ ನೀಡಿತು. ಈಚಲ ಕಡ್ಡಿಗೆ ನೀಲಿ ಅಜ್ಕೊಂಡು ಪುಟ್ಟಗೌರಿ ನವಲ್ ಕಾಲಿಂದ ಆರಂಭಿಸಿದಳು. ಪುಟ್ಟಗೌರಿಯ ಕೈಗಳಿಗೆ ತನ್ನ ಕಣ್ಣು ಕೊಟ್ಟುಬಿಟ್ಟಿದ್ದ ಶಿವು, ಅಯ್ಯೋ ಚಿಕ್ಕಿ, ಎಲ್ಲರೂ ಮೊದಲು ಕಾಲು ಬರ್ದಾರ ಎಂದು ಬೆರಗಿನಿಂದ ಅಂದಿತು. ಪುಟ್ಟಗೌರಿ ನೋಡಲಿ ಕೈ ಅಲಾಡಿಸ್ತಾ, ನೀ ಸುಮ್ಮಿರಪ್ಪ, ನಾ ಬರೆಯ ಗಂಟ ಎಂದು ಯಾವುದೋ ಪದ ಕುರುಕುತ್ತಾ ಕೈಯ ಆಡಿದಳು. ಶಿವು ಸುಮ್ಕಾಗಿ ಕೈಯಲ್ಲಿದ್ದ ಉಪ್ಪಿಟ್ಟು ಮುಗಿಸಿ ಪುಟ್ಟಗೌರಿಯ ಬೆರಳುಗಳು ಆಡಿದ ಕಡೆ ತನ್ನ ಕಣ್ಣಾಡಿಸುತ್ತಲಿದ್ದು ಆಮೇಲೆ ನೆಲದಲ್ಲಿ ಸಿಲೋಟಿಟ್ಟು ಆಮೇಲೆ ತನ್ನ ಇಡೀ ದೇಹವ ಅದರ ಮೇಲಕ್ಕೆ ದಬ್ಬಾಕಿ ಆಮೇಲೆ ತಾನುವೀ ನವಲ ತಲೆಯಿಂದ ಆರಂಭಿಸಿ ಬಳಪ ಓಡಾಡಿಸಿದನು. ಹೀಗಾಗುತ್ತಾ ಎಷ್ಟೋ ಹೊತ್ತಾದ ಮೇಲೆ ಪುಟ್ಟಗೌರಿ, ನೋಡಪ್ಪು ಈಗೂ ಅಂತಲೇ ತಲೇನ ಸಿಲೋಟದಲ್ಲಿ ಮುಳುಗಿಸಿ ನವಲು ಬರುತ್ತಿದ್ದ ಶಿವು ತಲಾ ಎತ್ತಿ ನೋಡಿದರೆ ನಡುಮನೆ ಗೂಡಿನ ಬಲಪಕ್ಕದಲ್ಲಿ ನೀಲೀಲಿ ಮೂಡಿದ್ದ ನವಿಲು ಶಿವನ್ನ ನೋಡ್ತಾ ಕುಣಿತಿತ್ತು. ಶಿವಗೆ ತಡ್ಕೊಳಕ್ಕಾಗದೆ ಊಜ್ಜೋ ಎಷ್ಟು ಚಂದಾಗದೇ ಎಂದು ಚಪ್ಪಾಳೆ ತಟ್ಟಲು ಅವನ ಚಪ್ಪಾಳೆ ಗಲುಗು ಹಜಾರದಲ್ಲಿ ತೂಕಡಿಸುತ್ತಾ ವಾಲಾಡ್ತಾ ಕೂತಿದ್ದ ಸಾಕವನ್ನ ಎಚ್ಚರ ಮಾಡ್ತು. ಅವಳು ಕಣ್ಬಿಡ್ದಾನೆ ವಾಲಾಡ್ತಾನೆ, ಯಾರಮ್ಮಿ ಕೂಸು ಒಳಗ ಅಂದಳು. ಪುಟ್ಟಗೌರಿ ನಾನ್ ಕವೈ ಅಂದಳು. ಸಾಕವ್ವ, ನಡಮಾನ ಗೋಡಿಲಿ ಒಂದೆಲ್ಲ ಅಡ್ಕ ಇದ್ರೆ ಎಸಿ ಎಂದು ವಾಲಾಡಿದಳು. ಪುಟ್ಟಗೌರಿ ಇಲ್ಲಿ ಇಲ್ಲಿ ಕಲವೈ ಎನ್ನುತ್ತಿದ್ದಂತೆ ಶಿವು ನಡಿಗೆಯಲ್ಲಿ ಸಡಗರ ತುಂಬಿ ಅಜ್ಜರ ಹತ್ರಕ್ಕೆ ಬಂದು, ಅಮ್ಮೈ ಪುಟ್ಟಗೌರಿ ಚಿಕ್ಕಿ ನವಲು ಬರ್ದವಳೇ ನೋಡ್ಬಾ ಅಂತು. ಸಾಕವ್ವ ಕಣ್ಬಿಟ್ಟು, ತಗ ಅದ್ಯಾರ ಒಬ್ಳು ಕುಟ್ಟೋ ಬತ್ತ ಬಿಟ್ಟು ಹುಟ್ಟೋ ಶಾಟ ನೋಡ್ತಿದ್ಲಂತೆ ಎಂದು ಮಾತೂ ಕಣ್ಮುಚ್ಚಿ ನಿದ್ದೆ ತುಂಬಿಕೊಂಡು ವಾಲ ಆಟಕ್ಕೆ ಒಳಗಾದ್ಲು. ಅವನ ಮಾತುಗಳು ಪುಟ್ಟಗೌರಿ ಕಿವಿಗೆ ಚಿವುಟಲು ಅವಳು, ಒಕವೋ ಇಲ್ಲಿ ಭತ್ತ ಕುಟ್ಟಕ್ಕೆ ಗುಡ್ಡಾಕಿ ಮಡ್ಗದ ಎಂದು ಮಾತೆಸೆದು ಇನ್ನೊಂದು ಪಕ್ಕದಲ್ಲಿ ನವಲು ಬರೆಯಲು ಕಣ್ಣಂದಾಜು ಇಡುತ್ತಾ ನಿಂತಳು. ಹೀಗಾಗುತ್ತಾ ಕೊನೆಗೆ ಸಾಕವನ್ನ ಕಣ್ಗಳಿಂದ ನಿದ್ದೆ ಅನ್ನೋದು ನೆಗೆದು ಹೋಯಿತು. ನೋಡ್ತಾಳೆ, ಬಾನಿಂದ ಕತ್ತಲ ಹನಿಗಳು ಭೂಮಿಗೆ ಉದುರುತ್ತಿದ್ವು. ಮೊಮ್ಮಗೂಸು ಶಿವು ಅಲ್ಲಿ ಇದ್ಬದ್ದ ಬೆಳಕನ್ನು ಕಣ್ಣಿಗೆ ತುಂಬಿಕೊಂಡು ಪುಸ್ತಕ ಸಿಲೋಟ ಕಣ್ಣುಗಂಡಿಸಿ 100 ರೂಗೆ ವರ್ಷಕ್ಕೆ 12 ರೂ ಬಡ್ಡಿಯಂತೆ 2 ವರ್ಷಕ್ಕೆ ಎಷ್ಟು ಬಡ್ಡಿ ಎಂದು ಬಾಯಲ್ಲಿ ಹೇಳ್ತಾ ಲೆಕ್ಕ ಮಾಡ್ತಿತ್ತು. ಹಿಂದಲ ನೆಪ್ಪಿಗೆ ಸಾಕು ಬಿದ್ದು ಶಿವನ ಕರೆದು, ನೋಡಪ್ಪು, ಈಗ ನಿಮ್ಮವ್ವ ನಿಂಗ 2 ತಿಂಗಳ ಬಾಣ್ತಿ. ನಾನು ಕೊಳ್ಳೇಗಾಲದಿಂದ 12 ರೂಪಾಯಿ ಕೊಟ್ಟು ತಂದಿದ್ನಲ್ಲ, ಆ ದೊಡ್ಡ ಚಲಗವ ರತುನವ್ವನ ಹಟ್ಟೇಲಿ 6 ರೂಪಾಯಿಗೆ ಇಟ್ಟು ಅಡು ಇಟ್ಟಿವಿನಿ. ಈಗ ಅಸಲು ಬಡ್ಡಿ ಎಷ್ಟಾದು ಹೇಳುಮತ್ತ ಅಂದಳು. ಶಿವನು ಹೇಳ್ತೀನಿ ತಗ ಅನ್ನೋ ಮುಖ ಮಾಡಿ ಅಜ್ಜಿ ಹತ್ತಿರಕ್ಕೆ ತೆಗೆದು ಕೂಡ್ದ ಕಳೆದ ಸಿಗಲಿಲ್ಲ. ಆಗ ಮಿಂಜ್ರಂತೆ ಶಿವು, ಬಡ್ಡಿ ಎಷ್ಟಾ ಅಂದ. ಸಾಕವ್ವ, ಅಷ್ಟು ಗೊತ್ತಿಲ್ವಾ ನಿಂಗ, ರೂಪಾಯಿಗ ತಿಂಗಳಿಗ ಒಂದಾಣಿ ಬಡ್ಡಿ ಅಂದಳು. ಶಿವು ಹಾಗೂ ಹೀಗೂ ಮಾಡಿದಿಕ್ಕದೆ, ಹೋಗಮ್ಮೋ ನಾನು ಓದ್ಕೋಬೇಕು ಎಂದು ಸಾಕವ್ವನ ಕೈಗೂಸು ಎದ್ಲು ಮೊದ್ದಲಿಗೆ ಬಂದನು. ಈಗ ಶಿವು ಪುಸ್ತಕಕ್ಕೆ ಕಣ್ಣಾಕಲು ಕಣ್ಣಾಕಿದರೆ ಆಗಲೇ ಕತ್ತಲು ಅನ್ನೋದು ಇದ್ದು ಬದ್ದು ಬೆಳಕನ್ನೆಲ್ಲ ನೆಲಕ್ಕೆ ತಳೆದುಬಿಟ್ಟಿತ್ತು. ಕಿರುಮನೆಯಲ್ಲಿ ಮಾತ್ರ ಆಗ ಹಚ್ಚಿದ್ದ ದೀಪದ ಬೆಳಕು ಕೊಣ ಮಿಣಿ ಕೊಣ ಮಿಣಿ ಅಂತ ಕಿರುಮನೆ ವಸ್ತುಲ ಕಡದು ಹೊರಕ್ಕ ಮುಖ ಹಾಕಿ ಒಳಕೋಗೋದು ಮಾಡ್ತಿತ್ತು. ಶಿವ ಕುಂತನಲ್ಲೇ ಸೊಳ್ಳಾತ್ಸವೋ ಅಂದನು. ಒಳಗಿಂದ ಗೌರಮ್ಮ, ತಾಡಪ್ಪು ಚಿಕ್ಕಿ ನಾಳೆ ಕಂಬಳಕ ಬತ್ತೀನಿ ಅಂದ್ಬಿಟ್ಟು ದುಡ್ಡಿಸ್ಕ ಬರಕ್ಕೆ ಹೋಗವಳಿ, ಬಂದ್ಮೇಲ ಎಣ್ಣೆ ತತ್ತೀನಿ ಅಂದಳು. ಶಿವು ಸುಮ್ಕನಾಗದೆ, ಈಗ ನಾನು ಬದುಕಬೇಕಲ್ಲ ಎಂದು ಅಳಕುಚ್ಚುತ್ತಲೇ ಗೌರಮ್ಮ ಖಾಲಿ ಸೊಳ್ಳ ಕೈಲಿಡಿದು ಕಿರುಮನೆಗೆ ಬಂದು ಚಲುವಮ್ಮನಿಗೆ, ತಾಯೇ ಒಂದು ಸೊಳ್ಳು ಎಣ್ಣೆ ಬಿಟ್ಕೊಡವ್ವ, ತಂದ್ಮೇಲೆ ಕೊಡ್ತೀನಿ ಅಂದಳು. ಚಲುವಮ್ಮ, ಅಯ್ಯ ಎಲ್ಲಿದ್ದಿದ ಅತ್ಕಮ್ಮ, ಶಿವು ಬಾಪು ಇಲ್ಲೇ ಓದ್ಕ ಅನ್ನುತ್ತಲೇ ಶಿವನು ಸಿಲೋಟ ಪುಸ್ತಕದೊಡನೆ ಕಿರುಮನೆಗೆ ಬಂತು. ಆದರವ್ವ ಖಾಲಿ ಸೊಳ್ಳ ಹಿಡಿದು ನಡುಮನೆಗೆ ನಡೆದಳು. ಪುಟ್ಟಗೌರಿ ಬಿಕರಿ ಕೈಯ ಬೀಸುತ್ತಾ ಒಳಬಂದಳು. ಇಲ್ಲಿ ದೇವನೂರು ಮಹಾದೇವ ಅವರು ಈ ಮೂರನೇ ಅಧ್ಯಾಯದಲ್ಲಿ ಬಡತನದ ಬೇಗೆಯ ವಿವಿಧ ರೂಪಗಳನ್ನು ಅತ್ಯಂತ ಅವರು ಮನಮುಟ್ಟುವಂತೆ ಸರಳವಾಗಿ ಆದರೂ ಕೂಡ ಆ ದಿನದ ಪ್ರತಿನಿತ್ಯದ ಘಟನೆಗಳನ್ನು ಹೇಳ್ತಾ ಬರ್ತಾರೆ. ಅಲ್ಲಿ ಆ ಸ್ಕೂಲು ಪಿಟ್ಟನ್ನು ಅಣ್ಣ ತಮ್ಮ ಇಬ್ಬರು ಹಂಚ್ಕೊಳ್ತಕ್ಕಂಥದ್ದು, ಪುಟ್ಟಗೌರಿ ತಾನು ಉಪವಾಸ ಇದ್ದಳೋ ಬಿಟ್ಟಿದ್ದಳೋ ಗೊತ್ತಿಲ್ಲ, ಆದರೆ ಅವಳಲ್ಲಿದ್ದಂಥ ಕಲೆ, ಆ ನವಿಲನ್ನು ಬಿಡಿಸ್ತಕ್ಕಂಥದ್ದು, ತಾನೂ ಬಿಡಿಸ್ತೀನಿ ಅಂತೇಳಿ ಆಸೆ ಪಡ್ತಕ್ಕಂಥದ್ದು, ಅವಳ ಆ ಒಂದು ಚಿತ್ರಕಲೆಗೆ ಪ್ರೋತ್ಸಾಹವನ್ನು ನೀಡದೆ ತನ್ನ ತಾಯಿ ಸಾಕವ್ವ ಬೈತಕ್ಕಂಥದ್ದು, ಕೊನೆಗೆ ಆ ಮಗು ಆ ಅಷ್ಟು ಕಷ್ಟದ ಮಧ್ಯನೂ ಕೂಡ ಓದಬೇಕು ಅನ್ನೋ ಹಂಬಲ. ಆದರೆ ಕತ್ಲಾಗ್ತಿದ್ದಂಗೆ ಆ ಮನೆಯಲ್ಲಿ ದೀಪವನ್ನು ಹಚ್ಚೋದಕ್ಕೆ ಬೇಕಾಗಿರೋಷ್ಟು ಎಣ್ಣೆ ಕೂಡ ಇರಲಿಲ್ಲ. ಆ ರೀತಿಯ ಒಂದು ಬಡತನದ ಬೇಗೆಯಲ್ಲಿ ಬೇಯ್ತಿದ್ದಂತಹ ಆ ಕುಟುಂಬದ ಒಳಗಡೆ ಆ ಶಿವನ ಆ ಉತ್ಸಾಹ, ಕಲಿಯುವ ಉತ್ಸಾಹ ಅಂತಕ್ಕಂಥದ್ದನ್ನು ಇಲ್ಲಿ ಲೇಖಕರು ನಮಗೆ ಪರಿಚಯ ಮಾಡಿಕೊಡ್ತಾ ಹೋಗ್ತಾರೆ. ಆದರೆ ದೊಡ್ಡವರು ಎಷ್ಟೇ ಜಗಳ ಮಾಡಿಕೊಂಡ್ರು ಕೂಡ ಚೆಲುವಮ್ಮ ಆ ಮಗುಗೆ ಶಿವಗೆ ಹೇಳ್ತಾಳೆ, ಇಲ್ಲೇ ಬಂದು ಓದ್ಕೋ ಅನ್ನುವಷ್ಟರ ಮಟ್ಟಿಗಾದರೂ ಕೂಡ ಒಂದು ಉದಾರ ಮನಸ್ಥಿತಿಯನ್ನು ನಾವು ಚೆಲುವಮ್ಮನಲ್ಲಿ ನೋಡಬಹುದು. ಮುಂದಿನ ಮತ್ತೆ ಇನ್ನೊಂದು ಚಾಪ್ಟ್ರಲ್ಲಿ ಏನಾಯಿತು ಒಡಲಾಳದ ಮುಂದಿನ ಭಾಗವನ್ನು ನೋಡೋಣ. ಮತ್ತೆ ಭೇಟಿಯಾಗ್ತೀನಿ. ವಂದನೆಗಳು.